ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಹಂತದ ಕಾರ್ಯಾಚರಣೆಯನ್ನ ಪೂರ್ಣಗೊಳಿಸಲಾಗಿದೆ. GPRನಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ ಎರಡು ಹಂತದ ಕಾರ್ಯಾಚರಣೆ ಈಗ ಕಂಪ್ಲೀಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೂರುದಾರ ಮಾರ್ಕ್ ಮಾಡಿದಂತ ಜಾಗದಲ್ಲಿ ಶೋಧ ಕಾರ್ಯವನ್ನ ಇವತ್ತು ಆರಂಭಿಸಿದ್ದಾರೆ. ಮಾರ್ಕ್ ಮಾಡಿದ ಜಾಗ ಸೇರಿ ಸುತ್ತಮುತ್ತಲ ಜಾಗದಲ್ಲೂ ಕೂಡ 100 ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಶೋಧ ಕಾರ್ಯವನ್ನ ನಡೆಸಲಾಗಿದೆ. ಎರಡು ಹಂತದ ಕಾರ್ಯಾಚರಣೆ ಈಗ ಮುಕ್ತಾಯ ಆಗಿರೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಡ್ರೋನ್ ಮೌಂಟೆಡ್ GPRನಿಂದ 20 ನಿಮಿಷಗಳ ಕಾಲ ಶೋಧ ಕಾರ್ಯ ನಡೆಸಿದ್ದಾರೆ. ಇದೀಗ ಮೂರನೇ ಹಂತದ ಕಾರ್ಯಾಚರಣೆ ಕೂಡ ಆರಂಭ ಆಗಿದೆ. ಪಾಯಿಂಟ್ ನಂಬರ್ 13ರ ಸುತ್ತಮುತ್ತ 100 ಮೀಟರ್ ವ್ಯಾಪ್ತಿಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಎರಡು ಹಂತದ ಶೋಧ ಕಾರ್ಯ ಈಗಾಗಲೇ ಕಂಪ್ಲೀಟ್ ಆಗಿದ್ದು, ಮೂರನೇ ಹಂತದ ಶೋಧ ಕಾರ್ಯ ಕೂಡ ಆರಂಭವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಡ್ರೋನ್ ಮೌಂಟೆಡ್ GPRನಿಂದ ನಡೀತಾ ಇರುವಂತಹ ಈ ಕಾರ್ಯಾಚರಣೆಯಲ್ಲಿ ಒಟ್ಟು 60 ಮಂದಿ ಇರುವಂತಹ ತಂಡ ಇದು. ಪುತ್ತೂರು ಸಹಾಯಕ ಆಯುಕ್ತ ಆಗಿರುವಂತಹ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಈ 13ನೇ ಪಾಯಿಂಟ್ ಏನಿದೆ ಇದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಆತ ದೂರುದಾರ ಏನಿದ್ದಾನೆ ಒಟ್ಟು 13 ಪಾಯಿಂಟ್ಗಳನ್ನ ಗುರುತಿಸಿದ್ದ, 12 ಪಾಯಿಂಟ್ಗಳು ಕಂಪ್ಲೀಟ್ ಆಗಿತ್ತು. 13ನೇ ಪಾಯಿಂಟ್ ಬಗ್ಗೆ ಸಾಕಷ್ಟು ಮಹತ್ವ ಇತ್ತು. ಕಾರಣ ಆ ಒಂದು ಪಾಯಿಂಟ್ ಅನ್ನ ಬಹಳ ಅಗಲವಾಗಿ ಗುರುತಿಸಲಾಗಿದೆ. ಉಳಿದಂತ ಪಾಯಿಂಟ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಒಟ್ಟು 8 ಶವಗಳನ್ನು ನಾನು ಹೂತಿದ್ದೇನೆ ಅಂತ ದೂರುದಾರ ಹೇಳಿರೋದು. ಹಾಗಾಗಿ ಈ ಪಾಯಿಂಟ್ ಅನ್ನ ಬಹಳ ಅಗಲವಾಗಿ ಅಗಿಬೇಕಾಗುತ್ತೆ, ಅದು ಆಗಲ್ಲ ಅನ್ನುವಂಥ ಕಾರಣಕ್ಕೆ ಮಳೆ ಬರುತ್ತೆ, ಜೊತೆಗೆ ಅಲ್ಲಿ ಒಂದಷ್ಟು ವಿದ್ಯುತ್ ಕಂಬಗಳು ಕೂಡ ಇದಾವೆ ಅನ್ನುವಂಥ ಕಾರಣಕ್ಕೆ GPR ತರಿಸಿ ನೀವು 8 ಅಡಿ ಆಳದವರೆಗೂ ಕೂಡ GPR detect ಮಾಡುತ್ತೆ ಅನ್ನುವಂಥ ಕಾರಣಕ್ಕೆ ಆ ಸಲಹೆಯನ್ನ ಪಡೆದುಕೊಳ್ಳಲಾಗಿತ್ತು. ಈಗ GPR ಕೂಡ ಬಂದಿದೆ. ಎರಡು ಹಂತದ ಕಾರ್ಯಾಚರಣೆ ಕೂಡ ಆಗಿದೆ. ಮೂರನೇ ಹಂತದ ಕಾರ್ಯಾಚರಣೆ ಈಗ ಶುರುವಾಗಿದೆ. ಆತ ಗುರುತಿಸಿದಂತ 13ನೇ ಪಾಯಿಂಟ್ ಮಾತ್ರ ಅಲ್ಲ, ಅದರ ಸುತ್ತಮುತ್ತ ವ್ಯಾಪ್ತಿಯಲ್ಲಿ 100 ಮೀಟರ್ ವ್ಯಾಪ್ತಿಯಲ್ಲಿ ಶೋಧ ಕಾರ್ಯವನ್ನ ಈಗ ಮತ್ತೆ ಶುರು ಮಾಡಿದ್ದಾರೆ. ಇದು ಮೂರನೇ ಹಂತದ ಕಾರ್ಯಾಚರಣೆ. ಈ ಸಂದರ್ಭದಲ್ಲಿ ಅಲ್ಲಿ ಏನಾದ್ರೂ ಡಿಟೆಕ್ಟ್ ಆಗುತ್ತಾ, ಏನಾದ್ರೂ ಸಿಗುತ್ತಾ, ಅದನ್ನ ನಾವು ನೋಡ್ಬೇಕಿದೆ. ಶೋಧ ಕಾರ್ಯ ಸ್ಥಳಕ್ಕೆ ಡಿಜಿಪಿ ಪ್ರಣವ್ ಮೊಹಾಂತಿ ಅವರು ಆಗಮಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. SIT ಮುಖ್ಯಸ್ಥ ಮೊಹಾಂತಿ ಅವರ ಮುಂದೆಯೇ ಶೋಧ ಕಾರ್ಯ ಈಗ ಆರಂಭ ಆಗಿದೆ. 3 ಮತ್ತು 4ನೇ ಹಂತದ ಕಾರ್ಯಾಚರಣೆ ಶುರುವಾಗ್ತಾ ಇದೆ. ಡ್ರೋನ್ GPR ಹಾರಾಟವನ್ನ ವೀಕ್ಷಿಸಿದ್ದಾರೆ SIT ಮುಖ್ಯಸ್ಥ. ಶೋಧ ನಡೀತಾ ಇರುವಂತ ಸ್ಥಳಕ್ಕೆ ಈಗಾಗಲೇ ಡಿಜಿಪಿ ಪ್ರಣವ್ ಮೊಹಾಂತಿ ಅವರು ಆಗಮಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. SIT ಮುಖ್ಯಸ್ಥ ಇವರು ಮೊಹಾಂತಿ, ಇವರ ನೇತೃತ್ವ ಅಥವಾ ಇವರ ಸಮ್ಮುಖದಲ್ಲೇ ಈಗ ನಡೀತಾ ಇರುವಂತ ಕಾರ್ಯಾಚರಣೆ. ಒಟ್ಟು 60 ಮಂದಿ ಇರುವಂತ ತಂಡ ಇದು. ಈ ತಂಡದಿಂದ ಈಗ ಡ್ರೋನ್ ಮೌಂಟೆಡ್ GPR ವ್ಯವಸ್ಥೆಯಲ್ಲಿ ನಡೀತಾ ಇರುವಂತ ಕಾರ್ಯಾಚರಣೆ. 12 ಪಾಯಿಂಟ್ಗಳನ್ನ ಮಾನವ ಶ್ರಮದ ಜೊತೆಗೆ ಬಳಸಲಾಗಿತ್ತು, ಅಂದ್ರೆ ಅಲ್ಲಿ ಅಗಿಯಲಾಗಿತ್ತು, ಹಿಟಾಚಿಯನ್ನು ಕೂಡ ಬಳಕೆ ಮಾಡಿಕೊಂಡಿದ್ರು. ಆದ್ರೆ ಈಗ GPR ನಿಂದ 13ನೇ ಪಾಯಿಂಟ್ ಅಗಿತಾ ಇದ್ದಾರೆ, ಅಂದ್ರೆ ಅಲ್ಲಿ ಡಿಟೆಕ್ಟ್ ಮಾಡ್ತಾ ಇದ್ದಾರೆ. ಒಟ್ಟು 2 ಹಂತದ ಕಾರ್ಯಾಚರಣೆ ಆಗಿದೆ. 3 ಮತ್ತು 4ನೇ ಹಂತದ ಕಾರ್ಯಾಚರಣೆಯನ್ನ ಈಗ ಪ್ರಣವ್ ಮೊಹಾಂತಿ ಅವರು ವೀಕ್ಷಿಸ್ತಾ ಇದ್ದಾರೆ. ಡ್ರೋನ್ ಹಾರಾಟವನ್ನ ಅಲ್ಲಿ ಗಮನಿಸ್ತಾ ಇದ್ದಾರೆ. ಅಲ್ಲಿ ಏನಾದ್ರೂ ಸಿಗುತ್ತಾ ಅಂತ ನಾವು ಕಾದ್ ನೋಡ್ಬೇಕಿದೆ. ಯಾಕೆಂದ್ರೆ ಇದೇ ಜಾಗದಲ್ಲಿ ಒಟ್ಟು 8 ಶವಗಳನ್ನ ನಾನು ಹೂತಾಕಿದ್ದೇನೆ ಅಂತ ಅನಾಮಿಕ ದೂರುದಾರ ತನ್ನ ಹೇಳಿಕೆಯಲ್ಲಿ ಹೇಳಿರೋದು. ಹಾಗಾಗಿ ಈ ಪಾಯಿಂಟ್ ಅಗಿಬೇಕು ಅಗಿಬೇಕು ಅಂತ ತುಂಬಾ ಒತ್ತಾಯ ಇತ್ತು. ಬಟ್ ಅದನ್ನ ಕಾಯ್ದಿರಿಸಲಾಗಿತ್ತು. GPR ತೆಗೆದುಕೊಂಡು ಬರಬೇಕು ಅನ್ನುವಂಥ ಕಾರಣಕ್ಕೆ GPR ಬಂದಿದೆ. 1 ಮತ್ತು 2ನೇ ಹಂತದ ಶೋಧ ಕಾರ್ಯ ಮುಗ್ದಿದೆ. 3ನೇ ಹಂತದ ಶೋಧ ಕಾರ್ಯ ಆರಂಭವಾಗಿದೆ. ಪ್ರಣವ್ ಮೊಹಾಂತಿ ಅವರು ಕೂಡ ಅದೇ ಜಾಗದಲ್ಲೇ ಇದ್ದಾರೆ. ಅವರ ದೃಷ್ಟಿ ಅಲ್ಲಿಯೇ ಇರಬೇಕು, ಅವರ ದೃಷ್ಟಿಯಿಂದಾನೇ ಅಥವಾ ಅವರ ಸಮ್ಮುಖದಲ್ಲೇ ಈ ರೀತಿಯ ಒಂದು ಕಾರ್ಯಾಚರಣೆ ಆಗ್ಬೇಕು ಅನ್ನೋದು ನಿಯಮ. ಆ ತಂಡವನ್ನ ನೇತೃತ್ವವನ್ನ ವಹಿಸ್ಕೊಂಡಿರುವಂತ ಸ್ಟೆಲ್ಲಾ ವರ್ಗೀಸ್ ಅವರು ಇರ್ಬೋದು, ಪ್ರಣವ್ ಮೊಹಾಂತಿ ಅವರು ಇರ್ಬೋದು, ಇಬ್ರು ಕೂಡ ಅಲ್ಲೇ ಇದ್ದಾರೆ. ಅವರ ಕಣ್ಮುಂದೆನೇ ನಡೀತಾ ಇರುವಂತ ಕಾರ್ಯಾಚರಣೆ ಇದು. 3 ಮತ್ತು 4ನೇ ಹಂತದ ಕಾರ್ಯಾಚರಣೆಯಲ್ಲಿ ಏನಾದ್ರೂ ಅಸ್ಥಿ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಿದೆ. ಹಾಗಾಗಿನೇ ಸಾಕಷ್ಟು ಕುತೂಹಲ ಇತ್ತು. ದೂರುದಾರ ತೋರಿಸಿದಂತೆ ಬಂಗ್ಲಗುಡ್ಡದಲ್ಲೂ ಕೂಡ ಅಗಿಯಲಾಯಿತು, ಅಂದ್ರೆ 14A ಅಂತೇಳಿ. ಮತ್ತೆ ಅಲ್ಲಿ ಇದ್ದಂಥ ಒಂದಷ್ಟು ಪಾಯಿಂಟ್ಗಳನ್ನು ಅಗ್ದಾಗ್ಲೂ ಕೂಡ ಅಸ್ಥಿಗಳು ಸಿಕ್ಕಿವೆ. ಅದಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ. FSL report ಬರಬೇಕಿದೆ. ಬಟ್ ಈ ಒಂದು ಪಾಯಿಂಟ್ನಲ್ಲಿ ಎಷ್ಟು ಅಸ್ಥಿಗಳು ಸಿಗಬಹುದು ಹಾಗಾದ್ರೆ ಅಂತ ಆತ ಹೇಳಿರೋ ಪ್ರಕಾರ 8 ಶವಗಳನ್ನ ನಾನಿಲ್ಲಿ ಹೂತಿದ್ದೇನೆ ಅಂತ ನೋಡೋಣ.